ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಪ್ರಸಾದ್ ಶೆಟ್ಟಿ ಸೀತಾನದಿ. ಮತ್ತು ನೀವು ನೋಡ್ತಾ ಇದ್ದೀರಾ ಪ್ರಜಾಧ್ವನಿ. ಪ್ರಜಾಧ್ವನಿಯಲ್ಲಿ ನಾನು ಇವತ್ತೇನು ಹೊ ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ನಿನ್ನೆ ಒಂದು ಘಟನೆ ಆಗುತ್ತೆ ಬೆಂಗಳೂರಿನ ಆನೇಕಲ್ಲು ತಾಲೂಕಿನ ಚಂದಾಪುರದಲ್ಲಿ S B I State Bank of India the ಬ್ಯಾಂಕ್ನ ಮ್ಯಾನೇಜರ್ ಒಬ್ಬಳು ನಾನು ಕನ್ನಡ ಮಾತಾಡಲ್ಲ ಅಂತ ದರ್ಪ ಮಾಡ್ತಾಳೆ. ಇದು ಕರ್ನ ಕರ್ನಾಟಕ ಅಂದರೆ ಇಂಡಿಯಾ, ಇದು ಇಲ್ಲಿ ಹಿಂದಿ ರಾಷ್ಟ್ರ ಭಾಷೆ, ನಾನು ಕನ್ನಡ ಮಾತಾಡಲ್ಲ ಅಂತ ದರ್ಪ ತೋರ್ತಾಳೆ. ಇದರ ನಂತರ ಕಂಪ್ಲೇಂಟ್ ಆದಮೇಲೆ ಅವಳನ್ನು ಕೆಲಸದಿಂದ ಬೇರೆ ಕಡೆ ಟ್ರಾನ್ಸ್ಫರ್ ಕೂಡ ಮಾಡಲಾಗುತ್ತೆ. ಅವಳು ಸಾರಿ ಸಹ ಕೇಳ್ತಾಳೆ, ತಪ್ಪಾಯಿತು ಅಂತ ಕನ್ನಡದಲ್ಲೇ ಕ್ಷಮೆ ಕೇಳ್ತಾಳೆ. ಅದಕ್ಕೂ ಮುಂಚೆ ಈ ಘಟನೆಯನ್ನು ಒಮ್ಮೆ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಮಾತಾಡಲ್ಲ ಅಂದ್ರಲ್ಲ ಕನ್ನಡ ಮಾತಾಡೋದೇ ಇಲ್ಲ.
Okay, I don't know and I will never speak Kannada.
ಓಹ್, ಕಂಪ್ಲೇಂಟ್ ಕೊಡಿ. ಕಂಪ್ಲೇಂಟ್ ಕೊಡಿ ಪೊಲೀಸ್ ಕರೀರಿ ಸರ್ ಮಾತಾಡೋಣ ಸರ್ ಹತ್ತು ಹತ್ತು ಇಪ್ಪತ್ತಾಗಿದೆ ಬಂದ್ ಕೌಂಟ್ರಲ್ಲಿ ಕುತ್ಕೊಂಡಿದ್ದೀರಾ?
ಹೌದು ಕಂಪ್ಲೀಟ್ ಕೊಡೋ ಪ್ರಶ್ನೆ ಐತಲ್ಲ ಇದು ಬರ್ತಾರೆ ಸರ್ ಪೊಲೀಸ್ ನಾನು ಬಂದಿರೋದು ಇವಾಗ ತಾನೆ
ಆ, ನಾನ್ ಬಂದಿದ್ದೀನಿ ನಾನು ಸರ್ವಿಸ್ ಕೊಡ್ಬೇಕಾದ್ರೆ ನಿಮ್ ಕರ್ದ ನಾನ್ ನಾನ್ ಫೀಸ್ ಕಟ್ತೀನಿ.
ಮಾಡ್ಕೊಡ್ತಾರ ಮಾಡ್ತಾರಲ್ಲ ಬನ್ನಿ
ನಿಮ್ ಬ್ಯಾಂಕ್ ಸುಮ್ನೆ ನಡೆಯಲ್ಲ ನಾನ್ ಕೊಡೋ ಫೀಸಿಂದ ಅಲ್ಲಿ ಕು- ಕರಿತಾ ಇದ್ದೀನಲ್ವಾ?
ಈಗ ಏನಾಯ್ತು ಇವಾಗ ಬರ್ತಾರೆ ಬನ್ನಿ ಸರ್
ಏನ್ ಇಲ್ಲಿ ಮಾತಿಂಗ್ ಮೀಟಿಂಗ್ ಅಲ್ಲಿ ಮಾಡೋದಕ್ಕೆ ಬಂದಾಗ ಕೆಲಸ ಮಾಡಿ ಸರ್, ದಯವಿಟ್ಟು ಕೆಲಸ ಮಾಡಿ ನಂದು ಅದೇ ಕೆಲಸ.
ಬನ್ನಿ ಸರ್.
ಬೇಕಾದ್ರೆ ನಿಮ್ ಇನ್ಸ್ಪೆಕ್ಟರ್ ಕರೀರಿ, ಮಾತಾಡೋಣ.
ಯಾ ಇನ್ಸ್ಪೆಕ್ಟರ್ಗೆ ಹೋಗ್ಬೇಕು ನಾವು ಅಲ್ಲಿ ಯಾ
Net net banking यहाँ पे सर थोड़े कर
ಬನ್ನಿ ಕರೀರಿ. ಅಲ್ಲಿ ಬಂದ ಯಾರನ್ನ ಕರೀರಿ ಇವಾಗ ಅಂದ್ರಲ್ಲ ನೀವು ಇಂಟ್ರೆ ಅಲ್ಲ ನೀವು ಹೇಳ್ದ್ರಲ್ಲ ವಿಡಿಯೋ ಮಾಡ್ಬಾರ್ದಂತ, ವಿಡಿಯೋ ಮಾಡೋ ಮಾಹ್ಯಾಕ್ ಮಹ ನನ್ನ ಅಕ್ಕದು ನನ್ನ ಹಕ್ಕು, ಹೈಕೋರ್ಟ್ ಹಕ್ಕದು.
ಇವಾಗ ಇನ್ಸ್ಪೆಕ್ಟರ್ ಅವ್ರಿಗೆ ಏನ್ ಹೋಗ್ತೀರಿ ನೀವು ಮಾಡಬಾರ್ದು ನಿಮ್ಮ ಹಕ್ಕಿದೆ ಮಾಡ್ತಾರಲ್ಲ ಬನ್ನಿ
ನೀವು ಬಂದು ಕೂತ್ಕೊಳ್ಳಿ, ಕೌಂಟ್ರಲ್ಲಿ ಕೂತ್ಕೊಳ್ಳಿ. ಯಾರಿದಾರೋ ಅಲ್ಲಿ ಕೌಂಟ್ರಲ್ಲಿ ಕೂತ್ಕೊಳ್ಳಿ.
सर हम लोग कैश निकालते हैं चलिए प्रोटोकॉल आपका ड्यूटी नहीं है बोलना कि हम लोग को क्या करना है you I don't
ಹ? ಹೌದು ಮೇಡಮ್ ನನ್ನ ಹಕ್ಕು ಕನ್ನಡ ಮಾತಾಡಿ ಯಾಕೆ ಹಿಂದಿಯಲ್ಲಿ ಮಾತಾಡ್ತೀರಾ ಆ
Kannada ಬರಲ್ಲ ಕನ್ನಡ ಬರಲ್ಲ ಕನ್ನಡ बोलना किधर लिखा है Where it is written?
ಯಾಕೆ ಕನ್ನಡ ಮಾತಾಡ್ಬೇಕಾ ಆ R B I ರೂಲೇ ಮೇಡಮ್ ಆ ನೀವು ನೋಡಿ ನಿಮ್ಮ ಹತ್ರ ಇರ್ತಾ ನಿಮ್ಮ ಹತ್ರ ಇದೆ ನೋಡಿ ಮೇಡಮ್ ನಿಮ್ಮ ಹತ್ರ ಮೇಡಮ್ ನಿಮ್ಮ ಹತ್ರ ಇದೆ.
अच्छा मुझे दिखाओ You tell me you tell me no किधर लिखा है कि कन्नड़ा बोलना है मुझे तो मैं आपका वीडियो निकालती हूँ बोलो
ಆಯ್ತು ಮೇಡಮ್, ಮಾಡಿ, ದಯವಿಟ್ಟು ಮಾಡಿ ದಯವಿಟ್ಟು ಇರಿ ಮೇಡಮ್ ಇರಿ madam Kannada ಹೌದು ಮೇಡಮ್ ಕನ್ನಡ ಮಾತಾಡಿ ಹಂಡ್ರೆಡ್ ಪರ್ಸೆಂಟ್ ಮೇಡಮ್ ಆರ್ ಬಿ ಐ ರೂಲ್ ನೀವು ತೋರಿಸಿ ನೀವೇ ತೋರಿಸಿ ಮೇಡಮ್ ನಿಮ್ಮ ಹತ್ರ ಇದೆ ನೀವು ಕನ್ನಡ ಮಾತಾಡಲ್ವಾ ಮಾತಾಡಲ್ಲ ಮಾತಾಡೋದೇ ಇಲ್ಲ ಅಷ್ಟೇ ನೀವು ಕನ್ನಡ ನೀವು ಹಂಗಾದ್ರೆ ನೀವು ಬ್ಯಾಂಕಲ್ಲಿ ಯಾರ ಹತ್ರ ಕನ್ನಡ ಮಾತಾಡಲ್ಲ ಹ?
What? I have to speak Kannada. Is it necessary? Is it mandatory? Is it mandatory? कहाँ किसने बोला है? किधर मुझे दिखाओ मुझे दिखाओ I just want to see. I don't know. I don't know. I will not. I don't know. I will not speak Kannada. I will not speak Kannada.
ಯಾಕೆ ಮಾತಾಡೋದಿಲ್ಲ ಯಾಕೆ ಇದು Karnataka madam ಒಂದ್ ನಿಮಿಷ ಇರಮ್ಮ.
I will not speak Kannada. I don't know Hindi. I don't know. You have not given me employment. One second.
ಇದು ಇದು Karnataka ಇದು Karnataka madam ಹ ಹ?
You have not given me employment. You have okay. So this is India.
India ಆದ್ರೆ ಈ ಕರ್ನಾಟಕದಲ್ಲಿ Kannada main first Kannada first madam Kannada first ಈಗ ನೀವೇನ್ ಮಾತಾಡ್ತಾ ಇರೋ ತುಂಬಾ ಒಳ್ಳೇದು ಮಾತಾಡೋದೇ ಇಲ್ವಾ ಯಾಕೆ ಮಾತಾಡೋದಿಲ್ಲ ಯಾಕೆ ಹಿಂದಿ ಮಾತಾಡ್ಬೇಕು ಕನ್ನಡ ಮಾತಾಡ್ಬೇಕಲ್ಲ madam Kannada madam madam ಇದು ಕರ್ನಾಟಕ ಇದು Karnataka Madam chairman ಮಾತಾಡಂಗಿಲ್ಲ ಇದು ಆರ್ ಬಿ ಐ ರೂಲ್ ಇದೆ ಆ ಸ್ಟೇಟ್ಗಳಲ್ಲಿ ಆ ಭಾಷೆ ಮಾತಾಡಬೇಕು ನೀವು ಮ್ಯಾನೇಜರ್ ಆದ್ರೆ ಯಾಕೆ ಮಾತಾಡಬಾರ್ದಾ
This is India. This is India. I will not. I will not speak Kannada. I will not speak Kannada for sure. No. Hindi. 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 You just talk to my SBI. You just talk to my SBI chairman. Okay. I will not speak
ಆಯ್ತು
ಸರ್ ದಯವಿಟ್ಟು ಮಾತಾಡ್ಬೇಡಿ ಮೇಡಮ್ ಒಂದ್ ನಿಮಿಷ ಹಾ?
Kannada. ಸರ್ ನಮ್ ಜೊತೆಲಿ ಅವ್ರು I will not speak Kannada.
ಕನ್ನಡನೇ ಬರಲ್ಲ
नहीं, I will not
ಸರ್ ಅಕೌಂಟ್ ಎಲ್ಲಿದೆ ಹೋಗ್ಲಿ ಇಲ್ಲಿದ್ಯಾ ಈ
ಹ್ಮ್ ಇರಿ ಇರಿ ಸರ್ ಮಾತಾಡಿ ಮೇಡಮ್ ನೀವು ಮಾತಾಡಲ್ಲ ಮೇಡಮ್ ಸೂಪರ್.
I will not speak. I don't know.
ನೀವು ಬ್ಯಾಂಕ್ಗೆ ನೋಡಿ ನೋಡಿ ವೀಕ್ಷಕರೇ, ಇದು ಕರ್ನ ಇದು ಎಸ್ ಬಿ ಐ ಬ್ಯಾಂಕ್ ಚಂದಾಪುರದಲ್ಲಿರುವ S B I Surya city back side ಅಲ್ಲಿ ದಯವಿಟ್ಟು ನೀವು ಇದನ್ನ ಎಲ್ಲರೂ ಎಚ್ಚೆತ್ಕೊಳ್ಳೋಣ.
mobile mobile ಜೋಬಲ್ಲಿ ಆನ್ ಮಾಡ್ಕೊಂಡು.
ಕನ್ನಡ ವ್ಯಕ್ತಿಗಳು, ಕನ್ನಡ ನಾವು ಏನಿದ್ರು ಕನ್ನಡಿಗರು ನಾವು ಒಂದಾಗ್ಲೇಬೇಕು. ಎಸ್ ಬಿ ಐ ಬ್ಯಾಂಕ್ಗೆ ನಾವು ಬುದ್ಧಿ ಕೆಲಸನ ಆಯ್ತು ನೋಡೋಣ. ಪ್ಲೀಸ್ ನೀವು ಎಂಟ್ರಿ, ನೀವು ವಿಡಿಯೋ ಮಾಡ್ಕೊಳ್ಳಿ ಮೇಡಮ್, ನೀವು ವಿಡಿಯೋ ಮಾಡ್ಕೊಳ್ಳಿ ಪ್ಲೀಸ್ ಪ್ಲೀಸ್. ಆಯ್ತು, ನೀವು ಹಿಂದಿ ಕನ್ನಡ ಮಾತಾಡಲ್ಲ ಅಂದ್ರಲ್ಲ Kannada
I will never speak Kannada.
Please please ಆಯ್ತು ನೀವು ಹಿಂದಿ ಕನ್ನಡ ಮಾತಾಡಲ್ಲ ಅಂದ್ರಲ್ಲ ಕನ್ನಡ.
I will never speak Kannada.